ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಮುಗಳಿಹಳ್ಳಿಯ ಸುಮನ್ ರವರು ನಮ್ಮ ಕಪ್ ಗೇಟ್ ಮಿನಿ ಟ್ರ್ಯಾಕ್ಟರ್ ಖರೀದಿಸಿದ್ದಾರೆ. ಅವರಿಗೂ ಪೂರ್ವಕ ಧನ್ಯವಾದಗಳು. ಇದು ಗೇರ್ಲೆಸ್, ಅಂದ್ರೆ ಗೇರ್ ಬಾಕ್ಸ್ ಇರೋದಿಲ್ಲ. 1 2 3 ಗೇರ್ ಹಾಕು, ಕ್ಲಚ್ ಬಿಡು ಅನ್ನಂಗಿರಲ್ಲ. ಹೈಡ್ರೋ ಟ್ರಾನ್ಸ್ಮಿಷನ್ ಇರುತ್ತೆ. ಜಸ್ಟ್ ಒಂದು ಪೆಡಲ್ ಮುಂದೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದೆ ತುಳಿದ್ರೆ ಹಿಂದೆ ಬರುತ್ತೆ. ಮತ್ತೆ ಕಳೆ ಕಟ್ ಮಾಡೋದು ಎರಡು ಗಾಲಿ ಮಧ್ಯೆ ಇರೋದ್ರಿಂದ ತುಂಬಾ ಸೇಫ್ಟಿಯಾಗಿ ಕಟ್ ಮಾಡುತ್ತೆ. ನೋಡಿ, ಈಗ ಅದ್ ರೀತಿ ಕಳೆ ಕಟ್ ಮಾಡಿ ಎರಡು ಗಾಲಿ ಹಿಂದೆ ಬರುತ್ತೆ ಹುಲ್ಲೆಲ್ಲ ಕಟ್ಟಾಗಿದ್ದು. ಒಂದು ಎಕರೆಗೆ 500 ರೂಪಾಯಿ ಪೆಟ್ರೋಲ್ ಹೋಗುತ್ತೆ. ಕಳೆ ಎತ್ತರ ಜಾಸ್ತಿ ಇದ್ರೆ ಇನ್ನೊಂದು 50-100 ರೂಪಾಯಿ ಪೆಟ್ರೋಲ್ ಹೋಗ್ಬೋದು. ಎರಡು ಆಯಿಲ್ ಸರ್ವಿಸ್ ಆದ್ಮೇಲೆ 350 ರೂಪಾಯಿನಲ್ಲಿ ಒಂದು ಎಕರೆ ನಾವು ಕಳೆ ಹೊಡಿಬೋದು. ಅಂದ್ರೆ 85 ಗಂಟೆ ಆಗ್ಬೇಕಿದು. 85 ಗಂಟೆ ಆದ ನಂತರ 350 ರೂಪಾಯಿನಲ್ಲಿ ಒಂದು ಎಕರೆ ಕಳೆ ಹೊಡಿಬೋದು. 4-5 ಎಕರೆ, 6 ಎಕರೆ, 7-8 ಎಕರೆ ಇರ್ತಕ್ಕಂಥ ರೈತರು ಖರೀದಿ ಮಾಡ್ತಿದ್ದಾರೆ. ಇದು 350 ಕೆಜಿ ತೂಕ ಇರ್ತದೆ, ಲೈಟ್ ವೆಯ್ಟ್. ವಿಶೇಷವಾಗಿ ಕಳೆ ಹೊಡೆಯೋದಕ್ಕೆ ಕೊಡ್ತಾ ಇದ್ದೇವೆ. ಉಳುಮೆ ಮಾಡ್ಲಿಕ್ಕೆ ಬರೋದಿಲ್ಲ, ಕಳೆ ಹೊಡಿಬೋದು ಮತ್ತೆ ಟ್ರಾಲಿ ವರ್ಕ್ ಮಾಡ್ಬೋದು. 1000 ಕೆಜಿ ಕಾಯಿ, ಗೊಬ್ಬರ, ಮಣ್ಣು ಹೇರ್ಕೊಂಡು ಓಡ್ಲಿಕ್ಕೆ ಟ್ರಾಲಿ ಬೇಕಂದ್ರೂ ಮಾಡಿಕೊಡ್ತೇವೆ. ಇದು 3,65,000 ಆಗಿದೆ ಈಗ GST ಕಡಿಮೆ ಆದ್ಮೇಲೆ. ಒಂದು ವರ್ಷ ವಾರಂಟಿ ಇರುತ್ತೆ, ಸ್ಪಾಟ್ಗೆ ಸರ್ವಿಸ್ ಕೊಡ್ತೇವೆ. ಇದ್ರಲ್ಲಿ ಏನು ಅಂತ ಸ್ಪೇರ್ ಪಾರ್ಟ್ ಜಾಸ್ತಿ ಹೋಗಲ್ಲ. ಹೋದ್ರೆ ಬ್ಲೇಡು, ಬೆಲ್ಟ್ ಹೋಗ್ತೇವೆ ತಿರುಗಿ ತಿರುಗಿ. ಒಂದ್ಪಟ್ಟು ನೋಡಿದ್ರೆ ಅವರೇ ಹಾಕೊಳ್ಬೋದು. ಇದನ್ನ ಕರ್ನಾಟಕದಾದ್ಯಂತ ಡೆಲಿವರಿ ಫ್ರೀ ಕೊಡ್ತೇವೆ, ಮತ್ತೆ ಸ್ಪಾಟ್ಗೆ ಸರ್ವಿಸ್ ಕೊಡ್ತೇವೆ. ಹೆಚ್ಚಿನ ಮಾಹಿತಿಗೆ ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. 1 ಎಕರೆಯಿಂದ 50 ಎಕರೆವರೆಗೂ ನಮ್ಮಲ್ಲಿ ಕಳೆ ಹೊಡೆಯುವ ಹಲವಾರು ಮಾದರಿ ಯಂತ್ರಗಳು ದೊರೆಯುತ್ತವೆ. ಚಿಕ್ಕ ರೈತರಿಗೆ ಚಿಕ್ಕ ಯಂತ್ರಗಳು, ದೊಡ್ಡ ರೈತರಿಗೆ ದೊಡ್ಡ ಯಂತ್ರಗಳು. ದಯವಿಟ್ಟು ಕಳೆನಾಶಕ ಉಪಯೋಗಿಸುವುದನ್ನು ಬಿಟ್ಟು ಬಿಡಿ. ಈ ರೀತಿ ಸುಲಭ ಯಂತ್ರಗಳನ್ನು ಬಳಸಿ ಕಳೆ ನಿಯಂತ್ರಿಸಿ. ಅತಿ ಹೆಚ್ಚು ಕಳೆನಾಶಕ ಸಿಂಪಡಿಸಿದಂತೆಲ್ಲ ಭೂಮಿಯಲ್ಲಿ ಎರೆಹುಳುಗಳು, ಸೂಕ್ಷ್ಮಾಣುಗಳು, ಜೀವಿಗಳು ನಾಶವಾಗುತ್ತವೆ ಹಾಗೂ ಭೂಮಿಯಲ್ಲಿ ಮುಂದೆ ಏನು ಬೆಳೆಯದಂತಾಗ್ಬಿಡುತ್ತದೆ. ದಯವಿಟ್ಟು ಕಳೆನಾಶಕ ಪರ್ಯಾಯವಾಗಿ ಹಲವಾರು ಮಾದರಿ ಯಂತ್ರಗಳನ್ನು ಬಳಸಿ ಕಳೆ ನಿಯಂತ್ರಿಸಿ. ಹೆಚ್ಚಿನ ಮಾಹಿತಿಗೆ ದಾವಣಗೆರೆ ಹಾಗೂ ಬೆಂಗಳೂರಿನ ನಮ್ಮ ಆಫೀಸ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಕ್ರಿಮಿನಾಶಕ ಪರ್ಯಾಯವಾಗಿ MGK solar trap ಬಳಸಿ ಕ್ರಿಮಿಕೀಟಗಳನ್ನು ನಿಯಂತ್ರಿಸಿ. Rhinoceros beetle, black head caterpillar, root grub, red mites, stem borer, leaf miner, ಹಲವಾರು ಮಾದರಿ ಕೀಟಗಳು ನಮ್ಮ ಸೋಲಾರ್ ಟ್ರ್ಯಾಪ್ನಲ್ಲಿ ಪ್ರಕೃತಿದತ್ತವಾಗಿ ನಿಯಂತ್ರಿಸಲ್ಪಡುತ್ತವೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.